ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ತಯಾರಿ ನಡೆಸ್ತಕ್ಕಂಥ ನನ್ನೆಲ್ಲ ಸ್ಪರ್ಧಾ ಮಿತ್ರರಿಗೆ, ಸ್ನೇಹಿತ ಮಿತ್ರರಿಗೆ ನಮಸ್ಕಾರಗಳು. ಈ ವಿಡಿಯೋ ಮಾಡೋದಕ್ಕೆ ಮೇನ್ ಉದ್ದೇಶ, ರೀಸನ್ ಏನಪ್ಪ ಅಂದರೆ, ನಾನು ಹಿಂದಿನ ಹಲವಾರು ವಿಡಿಯೋದ ಏನು ಮಾಡಿದೆ, ಆ ವಿಡಿಯೋದಲ್ಲಿ ಹಲವಾರು ಜನರು ಕಮೆಂಟ್ ಮುಖಾಂತರ ತಮ್ಮ ಕ್ವೇರೀಸ್ನ ಮೆನ್ಷನ್ ಮಾಡಿದರು. ಸೊ ಆ ನಿಟ್ಟಿನಲ್ಲಿ ಆ ಕ್ವೇರೀಸ್ಗಳಿಗೆ ಏನು ಆನ್ಸರ್ ಕೊಡೋಕ್ಕೆ, ಉತ್ತರ ಕೊಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. Welcome to all. First of all, almost all ಭಾಳ ಜನ ಕೇಳಿದ್ದು ಏನು ಕ್ವಶನಪ್ಪ ಅಂದರೆ, ಸರ್, ಏನೋ ನೀವು which year selected ಅಂತ ಕೇಳಿದ್ರಿ. ನಾನು 2021 ಬ್ಯಾಚಲ್ಲಿ ಏನು 4000 ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ದು ರಿಕ್ರೂಟ್ಮೆಂಟ್ದು ಏನು ನೋಟಿಫಿಕೇಶನ್ ಆಯಿತು, ಆ ಬ್ಯಾಚಲ್ಲಿ ಸೆಲೆಕ್ಟ್ ಆಗಿ ಏನೋ ಪ್ರಸ್ತುತ ಈಗ ವಿಜಯನಗರ ಅಂದರೆ ಹೊಸಪೇಟೆ ಜಿಲ್ಲೆಯ TB dam police ಸ್ಟೇಷನಲ್ಲಿ ನಾನು ಪ್ರಸ್ತುತ ಕಾರ್ಯನಿರ್ವಹಿಸ್ತಿದ್ದೀನಿ. ಹಾಗೆ ಸರ್, ನಿಮ್ಮ ಸ್ಕೋರ್ ಎಷ್ಟಾಗಿತ್ತು ಅಂತ ಕೇಳಿದ್ರಿ ಹಲವಾರು ಜನ. ನನ್ನ ಸ್ಕೋರು ಆ್ಯಸ್ ಅ ಏನೋ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅಪಾಯಿಂಟ್ ಆಗೋದಕ್ಕೆ 100ಗೆ ನಿಮಗೇನು ಈಗ ಸೇಮ್ ಡ್ಯೂರೇಷನ್ನು ಮತ್ತು ಸೇಮ್ ಮಾರ್ಕ್ಸು ಮತ್ತು ಸೇಮ್ ನೆಗೆಟಿವ್ ಇದೇ ಪ್ಯಾಟ್ರನ್ ಇತ್ತು ನಮ್ಮದು ಕೂಡ. ನಂದು 100 ಮಾರ್ಕ್ಸಿಗೆ 93.5, ಏನೋ 93.5 ಸ್ಕೋರ್ ಆಯಿತು. ನನ್ನ ಸ್ಕೋರ್ಗೆ ಬಳ್ಳಾರಿ ಜಿಲ್ಲೆಗೆ ನಾನು ಪ್ರಥಮ ರ್ಯಾಂಕು ಮತ್ತು ಬೆಂಗಳೂರು BCP ಏನಂತ ಕರಿತೀವಿ, BCPಯಲ್ಲಿ ನಾನು ಒಂದು 1500 ಪೋಸ್ಟಲ್ಲಿ ಏನು ವೇಕೆಂಟ್ ಇತ್ತು, ಅಲ್ಲಿ ನಂದು ಥರ್ಡ್ ರ್ಯಾಂಕು, ಅಲ್ಲಿ ಥರ್ಡ್ ರ್ಯಾಂಕು ಮತ್ತು ಬಳ್ಳಾರಿಗೆ ಫಸ್ಟ್ ರ್ಯಾಂಕು. ಇದು ನಂದು ಏನು ನಾನು ಏನೋ ಈ ಪ್ರಸ್ತುತ ಕೆಲಸ ನಿರ್ವಹಿಸ್ತಿದ್ದೇನೆ, ಅದ್ರ ಬಗ್ಗೆ ನಾನು ರಿಕ್ರೂಟ್ ಆಗಿದ್ದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನು. ನೆಕ್ಸ್ಟು ಹಲವಾರು ಏನೋ ಇನ್ನೂ ಹಲವಾರು ವಿದ್ಯಾರ್ಥಿಗಳು ಏನು ರಿಗಾರ್ಡಿಂಗ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಸರ್ ಅಂತ ಕೇಳಿದ್ರಿ. ಸೊ ಆ ನಿಟ್ಟಿನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂದರೆ ಏನಿಲ್ಲ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವೇನು ನಿಮ್ಮ ಏನೋ ಕ್ಯಾಸ್ಟು, ಇನ್ಕಮು ಮತ್ತು ರೂರಲ್ಲು, ಕನ್ನಡ ಮೀಡಿಯಮ್ ಅಂತ ಏನು ಸರ್ಟಿಫಿಕೇಟ್ ಇರ್ತವೆ, ಅವನ್ನೆಲ್ಲ ಹೊಳ್ಳಿ ನೀವು ಅಪ್ಲೋಡ್ ಮಾಡಿರ್ತಕ್ಕಂಥವನ್ನ ಅದು ಜೆನ್ಯೂನ್ ಆಗಿದೆಯೋ ಇಲ್ಲ ಅಂತ ಚೆಕ್ ಮಾಡೋದನ್ನು ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಕರಿತೀವಿ. ಅಲ್ಲಿ ನಿಮ್ಮ SLC marks card, PUC marks card ಮತ್ತು ಇನ್ನಿತರ ನೀವು ಹೈದರಾಬಾದ್ ಕರ್ನಾಟಕ ಬಿಲಾಂಗ್ ಆಗಿದ್ರೆ ಆ ಸರ್ಟಿಫಿಕೇಟನ್ನು ವ್ಯಾಲಿಡಿಟಿನ ಚೆಕ್ ಮಾಡ್ತಾರೆ. ಸೊ ಏನೋ ನೀವು ಆ ಸಲ ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ್ಯಾವ ಸರ್ಟಿಫಿಕೇಟ್ನ ಏನೋ ಅಪ್ಲೈ ಮಾಡಿರ್ತಾರೆ, ಅದನ್ನು ಜೆನ್ಯೂನಿಟಿ ಚೆಕ್ ಮಾಡೋದಕ್ಕೋಸ್ಕರ ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ತಾರೆ. ಸೊ ಒಂದು ವೇಳೆ ನೀವು ಅಲ್ಲೇನಾದರೂ ಫೇಕ್ ಏನೋ ಸರ್ಟಿಫಿಕೇಟ್ಸ್ನ ಅಪ್ಲೋಡ್ ಮಾಡಿ ಏನಾದರೂ ಸೆಲೆಕ್ಟ್ ಆಗಿದ್ರೆ ನಿಮ್ಮನ್ನು ಇಲ್ಲೇ ರಿಜೆಕ್ಟ್ ಮಾಡ್ಬೋದು. ಮತ್ತು ನಿಮ್ಮ ಏನೋ ಸುಳ್ಳು ದಾಖಲೆ ಕೊಟ್ಟು ಇದು ಫ್ರಾಡ್ ಮಾಡಿದ್ದಾರೆ ಗೌರ್ಮೆಂಟ್ಗೆ ಅಂತ ಏನೋ ಅವ್ರಿಗೆ ಏನಾದರೂ ಕಂಡು ಬಂದರೆ ನಿಮ್ಮ ವಿರುದ್ಧ ಏನೋ ಕೇಸ್ ಕೂಡ ದಾಖಲಾತಿ ಮಾಡುವಂಥ ಅಥಾರಿಟಿ ಅಥವಾ ಪವರು ಏನೋ ಡಿಪಾರ್ಟ್ಮೆಂಟಿಗೆ ಇರುತ್ತೆ. ಸೊ ಇದು ರಿಗಾರ್ಡಿಂಗ್ ಡಾಕ್ಯುಮೆಂಟ್ ವೆರಿಫಿಕೇಷನ್. ಮತ್ತು ಇನ್ನು ಸಿಂಧುತ್ವ ಅಂತ ಬರುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಫರ್ದರ್ ಸಿಂಧುತ್ವ ಅಂತ ಬರುತ್ತೆ. ಅದು ನಿಮ್ಮ ಏನು ನಿಮ್ಮ ವಾಸಸ್ಥಳದ ಇಂದ ಹಿಡ್ಕೊಂಡು ನೀವು ಓದಿರ್ತಕ್ಕಂಥ ಎಲ್ಲ ಏನು ಹೈಸ್ಕೂಲು, ಪ್ರೈಮರಿ ಅದೇನಿದೆ ಎಲ್ಲದನ್ನು ಇದು ಜೆನ್ಯೂನಿಟಿ ಚೆಕ್ ಮಾಡ್ತಾರೆ. ಸೊ ಅದು ತಹಸೀಲ್ದಾರ್ ಮುಖಾಂತರ AC, DC sir, ಅಲ್ಲಿ ಸಿಂಧುತ್ವದ ಹೆಡ್ ಇರ್ತಾರೆ DC sir, ಅವರು ಜೆನ್ಯೂನಿಟಿನ ಚೆಕ್ ಮಾಡಿ ನಿಮ್ಮ ಏನು ಈ ಕ್ಯಾಂಡಿಡೇಟು ಸದರಿ ಹುದ್ದೆಗೆ ಎಲಿಜಿಬಲ್ ಇದ್ದಾರೆ, ಕೊಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ ಜೆನ್ಯೂನ್ ಆಗಿದೆ ಅಂತ ಅವರೊಂದು ಸರ್ಟಿಫೈ ಮಾಡಿ ಕೊಡ್ತಾರೆ. ಅದು ಸಿಂಧುತ್ವ ಅಂತ ಕರಿತೀವಿ. ಮತ್ತು ಹಲವಾರು ಜನ ರಿಗಾರ್ಡಿಂಗ್ ಸರ್ ಮೆಡಿಕಲ್ ಬಗ್ಗೆ ಹೇಳ್ರಿ ಅಂತ ಕೇಳಿದ್ರಿ. ಸೊ ಮೆಡಿಕಲ್ಲು ಸ್ವಲ್ಪ ಈಸಿ ಇರುತ್ತೆ ನಿಮಗೆ. ಏನಂದರೆ ಅದರಲ್ಲಿ ನಿಮ್ಗೆ I test ಇರುತ್ತೆ, ನಾಕ್ ನೀ ಮತ್ತು ಫ್ಲಾಟ್ ಫೀಟು ಮತ್ತು ವೆರಿಕೋಸ್ ವೇನ್ಸು ಮತ್ತು ENT ಅಂತ ಇರ್ತವೆ. ಬಟ್ ನಮ್ಮ ಪೊಲೀಸ್ ಇಲಾಖೆಗೆ ಮೆಡಿಕಲ್ ಮೇನು ಏನು ಬೇಕಾಗಿರ್ತಕ್ಕಂಥದ್ದು ಈ ವೆರಿಕೋಸು ವೇನ್ ಇರಬಾರ್ದು, ಹಾಗೆ ಕಲರ್ ಬ್ಲೈಂಡ್ನೆಸ್ ಇರಬಾರ್ದು. ಈ ಒಂದು ಎರಡು ಮೂರು ಮಾತ್ರ ಬಹಳ ಸ್ಟ್ರಿಕ್ಟಾಗಿ ಇದು ಮಾಡ್ತಾರೆ. ಉಳ್ಕೆದು ಪರವಾಗಿಲ್ಲ, ಏನೋ ಮ್ಯಾನೇಜ್ ಮಾಡ್ಬೋದು. ಬಟ್ ಈ ಏನು ಕಲರ್ ಬ್ಲೈಂಡ್ನೆಸ್ಸು, ಈ ವೆರಿಕೋಸ್ ವೇನ್ಸು ಮತ್ತು ಫ್ಲಾಟ್ ಫೀಟು ಅವೆಲ್ಲ ಬಹಳ ನೀಟಾಗಿ ಚೆಕ್ ಮಾಡಿದ್ರೆ, ಇದರಲ್ಲಿ ನೀವೇನಾದರೂ ಕ್ವಾಲಿಫೈ ಆದರೆ ಆಲ್ಮೋಸ್ಟ್ ಆಲ್ ಮೆಡಿಕಲ್ ಕ್ಲಿಯರ್ ಮಾಡ್ಬೋದು. ಅದು ಮೆಡಿಕಲ್ದೇನು ಅಷ್ಟೊಂದು ಟಫ್ ಇರಲ್ಲ. ನೀವು ಏನೋ ಒತ್ತು ಕೊಡಬೇಕಾಗಿರ್ತಕ್ಕಂಥದ್ದು ರಿಟನ್ ಎಕ್ಸಾಮ್ಗೆ ಮತ್ತು ಫಿಸಿಕಲ್ ಎಕ್ಸಾಮ್ಗೆ. ಮೆಡಿಕಲ್ ಏನು ಅಷ್ಟೊಂದು ಟಫ್ ಇರೋದಿಲ್ಲ. ಅದು ಆಲ್ಮೋಸ್ಟ್ ಆಲ್ ಎಲ್ಲರೂ ಕ್ಲಿಯರ್ ಮಾಡ್ತಾರೆ. ಆಲ್ಮೋಸ್ಟ್ ಆಲ್ ಒಂದು 100 ಕ್ಯಾಂಡಿಡೇಟ್ಸ್ಗೆ ಆಲ್ಮೋಸ್ಟ್ ಒಂದು 90 to 95 almost all medical exam clear ಮಾಡ್ತಾರೆ. ಅದು ಏನೋ ಇದಿಲ್ಲ, ಅಷ್ಟೊಂದು ಟಫ್ನೆಸ್ ಇಲ್ಲ. Then next question ಕೇಳಿದ್ರೆ, ಸರ್ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ. ಸೊ ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಈಗ ಪ್ರಸ್ತುತ ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು ವಿವಿಧ ವಿದ್ಯಾರ್ಥಿ ಸಂಘಟನೆಗಳ ಮುಖಂಡರ ಜೊತೆ ನಡೆಸ್ತಕ್ಕಂಥ ಚರ್ಚೆಯ ಸಂದರ್ಭದಲ್ಲಿ ಏನೋ ಜನವರಿಯಲ್ಲಿ ಬರ್ತಕ್ಕಂಥ ನಮ್ಮ ಏನು ರಿಸರ್ವೇಷನ್ ರಿಲೇಟೆಡ್ ಹೈಕೋರ್ಟಲ್ಲಿ ಇರ್ತಕ್ಕಂಥ ಕೇಸದ ಫೈನಲ್ ವರ್ಡಿಕ್ಟನ್ನು ಆಧರಿಸಿ ಈಗೇನು ಆಲ್ರೆಡಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಮಾಡಿರ್ತಕ್ಕಂಥದ್ದು ಏನೋ ಹೈದರಾಬಾದ್ ಕರ್ನಾಟಕದಲ್ಲಿ 30,200 ಮತ್ತು ನಾನ್ ಹೈದರಾಬಾದ್ ಕರ್ನಾಟಕದಲ್ಲಿ 22,000, ಟೋಟಲ್ 54,000 ಸಮಥಿಂಗ್ ಪೋಸ್ಟ್ ಏನು ಈಗ ಆಲ್ರೆಡಿ FD department approve ಕೊಟ್ಟಿರೋದ್ರಿಂದ ನಾವು ಏನು ಬೇಸ್ಡ್ ಆನ್ ಫೈನಲ್ ವರ್ಡಿಕ್ಟ್ ಮೇಲೆ ಏನೋ ಅದು ರಿಸರ್ವೇಷನ್ ರಿಲೇಟೆಡ್ ಹೈಕೋರ್ಟಲ್ಲಿ ಏನು ಜನವರಿಯಲ್ಲಿ ಫೈನಲ್ ವರ್ಡಿಕ್ಟ್ ಇದೆ, ಅದನ್ನು ಆಧರಿಸಿ ಒಂದು ವೇಳೆ ಅದೇನಾದ್ರು ವ್ಯತಿರಿಕ್ತ ಪರಿಣಾಮ ಏನೋ ನಮ್ಮ ರಿಸರ್ವೇಷನ್ ಮೇಲೆ ಅದು ಆರ್ಡರ್ ಬಂದರೆ ನಾವು ಅಮೆಂಡ್ಮೆಂಟ್ ಮಾಡಿ ಏನೋ ನೇಮಕಾತಿಯನ್ನು ಮಾಡೇ ಮಾಡ್ಕೊಳ್ತೀವಿ ಅಂತ ವಿದ್ಯಾರ್ಥಿ ಮುಖಂಡರ ನಡೆದಕ್ಕಂಥ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಹೋಪ್ ಫಾರ್ the best ಅಂದ್ಕೊಂಡು ಮೇ ಬಿ ಜನವರಿ ಲಾಸ್ಟಲ್ಲಿ ಅಥವಾ ಫೆಬ್ರವರಿಯಲ್ಲಿ ನೋಟಿಫಿಕೇಶನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ವಿದ್ಯಾರ್ಥಿಗಳು ಈ ನಿಟ್ಟಿನಲ್ಲಿ ನಿಮ್ಮ ಅಧ್ಯಯನವನ್ನು ಇನ್ನಷ್ಟು ಚುರುಕುಗೊಳಿಸ್ರಿ, ಇಂಟೆನ್ಸ್ ಆಗಿ ಓದ್ರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೇ ಬಿ ನೋಟಿಫಿಕೇಶನ್ ಫೆಬ್ರವರಿಲಿ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಆ್ಯಸ್ ಆಫ್ ನಾವು ಏನೋ CM ಅವರೇ ಹೇಳಿದ್ರಿಂದ ಮೇ ಬಿ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಯಾವುದೇ ಏನೋ ಒತ್ತಡಕ್ಕೆ ಒಳಗಾಗದೆ ಏನೋ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾದ ಅಧ್ಯಯನ ಮಾಡಿ ನಿಮ್ಮ ಕನಸಿನ ಗುರಿ ಅಥವಾ ಕನಸಿನ ನೌಕರಿಯನ್ನು ಪಡೆದುಕೊಳ್ಳಿ, ನಿಮ್ಮ ಕನಸನ್ನು ಸಾಕಾರಗೊಳಿಸಿ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟು ESI notification ಬಗ್ಗೆ ಹೇಳಿ ಸರ್ ಅಂತಂದರೆ, ನಿಮಗೆ ಗೊತ್ತಿರೋ ಹಾಗೆ ESI notification ಏನು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಎಕ್ಸೈಸ್ PC ಅದು ಆಲ್ರೆಡಿ ಏನೋ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಆಗಿದೆ. 300 ಪೋಸ್ಟು ಮತ್ತು 300 ಅದು ಏನೋ 600 ಪೋಸ್ಟ್ ಏನೋ ESIದು ಡಿಪಾರ್ಟ್ಮೆಂಟ್ ಏನೋ ಆಲ್ರೆಡಿ ಅಪ್ರೂವ್ ಆಗಿರೋದ್ರಿಂದ ಅದು ಕೂಡ ನೋಟಿಫಿಕೇಶನ್ ಸದ್ಯದಲ್ಲೇ ಆಗುತ್ತೆ. ಮೇ ಬಿ ಫೆಬ್ರವರಿಲಿ ಆಗೋ ಚಾನ್ಸಸ್ ಜಾಸ್ತಿ ಇದೆ. ನೆಕ್ಸ್ಟ್ ಸರ್, ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಹೇಳ್ರಿ ಅಂತಂದರೆ, ಸೊ ಏಜ್ ರಿಲ್ಯಾಕ್ಸೇಷನ್ ಈಗ ಆಲ್ರೆಡಿ ನಮ್ಮ ಏನೋ ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರ ಸ್ಥಾನದಲ್ಲಿದ್ದಾಗ ಏನೋ ನಾವು ಒಂದು ವೇಳೆ ಅಧಿಕಾರಕ್ಕೆ ಬಂದರೆ ಏನೋ ಏಜ್ ರಿಲ್ಯಾಕ್ಸೇಷನ್ ಕೊಡ್ತೀವಿ, ಮಾಡ್ತೀವಿ ಅಂತ ಹೇಳಿ ಆವಾಗಲೇ ಏನೋ ಮಾನ್ಯ ಸರ್ಕಾರಕ್ಕೆ ವಿರೋಧ ಪಕ್ಷದ ನಾಯಕರ ಇದ್ದಾಗಲೇ ಕೂಡ ಏನೋ ಒಂದು ಪತ್ರ ಬರೆದಿದ್ರು. ಸೊ ಮಾನ್ಯ ಮುಖ್ಯಮಂತ್ರಿಗಳು ಸಹ ಏನೋ ಕೊಟ್ಟ ಮಾತನ್ನು ಉಳಿಸ್ಕೊಳ್ತೀವಿ ಅಂತ ಏನೋ ವಿದ್ಯಾರ್ಥಿ ನಾಯಕರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸಹ ವಿದ್ಯಾರ್ಥಿಗಳ ಪರವಾಗಿ ಮತ್ತು ದೀನ ದಲಿತರ ಪರವಾಗಿ, ಏನೋ ಹಿಂದುಳಿದ ವರ್ಗಗಳ ಪರವಾಗಿ ಹಲವಾರು ಏನೋ ಕೆಲಸಗಳನ್ನು ಮಾಡಿದ್ದಾರೆ. ಸೊ ಈ ಮೂಲಕ ನಾವು ಏನೋ ಏಜ್ ರಿಲ್ಯಾಕ್ಸೇಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅವರಿಂದ. ಸೊ ನೆಕ್ಸ್ಟು ಸರ್, 600 PSI ಮತ್ತು 3500 PC notification ಯಾವಾಗ ಆಗುತ್ತೆ ಅಂದರೆ ಆಲ್ಮೋಸ್ಟ್ ಆಲ್ ಬಹಳ ಜನ ಕೇಳಿದ್ರಿ. ಸೊ ಈಗ ಆಲ್ರೆಡಿ ಮಾನ್ಯ ಗೃಹ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋ ಹಾಗೆ ಏನು ಪೊಲೀಸ್ ಇಲಾಖೆಯಲ್ಲಿ 600 ಏನೋ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನು ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಈಗ ಆಲ್ರೆಡಿ ಏನೋ ಅಪ್ರೂವ್ ಕೊಟ್ಟಿದೆ. ಮತ್ತು 3500 PC notification ಏನು ಅದರಲ್ಲಿ ಸಿವಿಲು, DR ಮತ್ತು ಏನೋ ಆರ್ಮ್ಡ್ ಪೊಲೀಸ್ ಕಾನ್ಸ್ಟೇಬಲು, ಈಗ ಆಲ್ರೆಡಿ ಅದು ಏನೋ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಆಗಿರೋದ್ರಿಂದ ಈಗ ನೋಟಿಫಿಕೇಶನ್ ಕೂಡ ರೆಡಿ ಆಗಿದೆ. ಅದು ಏನೋ ಮೀಸಲಾತಿ ಏನೋ ವಿಚಾರವಾಗಿ ಅದು ಡಿಲೇ ಆಗ್ತಿದೆ. ಸೊ ಆ ನಿಟ್ಟಿನಲ್ಲಿ ಈಗ ನಮ್ಮ ಏನೋ 56 ರಿಲೇಟೆಡ್ ಏನೋ ಜನವರಿಯಲ್ಲಿ ವರ್ಡಿಕ್ಟ್ ಇದೆ. ಅದಾದ ನಂತರ ಮ್ಯಾಕ್ಸಿಮಮ್ ಆಗುತ್ತೆ. ಅದಾಗದಿದ್ರೂ ಕೂಡ ಏನು ನಾವು ಒಂದು ತಿದ್ದುಪಡಿ ತಂದು, ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿ ತಂದು ನಾವು ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ರಿಂದ 3500 ಪೊಲೀಸ್ ಕಾನ್ಸ್ಟೇಬಲ್ ಬಹಳ ನೆಸೆಸಿಟಿ ಇದೆ ಡಿಪಾರ್ಟ್ಮೆಂಟ್ಗೆ. ಸೊ ಆ ನಿಟ್ಟಿನಲ್ಲಿ ತಳ ಹಂತದ ಏನೋ ಸಿಬ್ಬಂದಿಗಳ, ಯಾವುದೇ ಇಲಾಖೆಗೂ ಕೂಡ ತಳ ಹಂತದ ಸಿಬ್ಬಂದಿಗಳ ನೆಸೆಸಿಟಿ ಬಹಳ ಇರುತ್ತೆ. ಸೊ ಹಾಗಾಗಿ ಈ PSI notification delay ಆದರೂ ಆಗ್ಬೋದು, ಬಟ್ PC notification ಏನು 3500 ನೋಟಿಫಿಕೇಶನ್ ಇದೆ, ಅದು ಆಲ್ಮೋಸ್ಟ್ ಆಲ್ ಏನೋ ಫೆಬ್ರವರಿಯಲ್ಲಿ ಮ್ಯಾಕ್ಸಿಮಮ್ ಹಾಗೆ ಆಗುತ್ತೆ. ಸೊ ಆ ನಿಟ್ಟಲ್ಲಿ ಪ್ರತಿಯೊಬ್ಬ ಏನೋ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು ಸರಿಯಾದ ರೀತಿಯಲ್ಲಿ ನಿಮ್ಮ ಅಧ್ಯಯನವನ್ನು ಮುಂದುವರಿಸಿರಿ ಮತ್ತು ಬರೀ ಏನೋ ರಿಟನ್ ಎಕ್ಸಾಮ್ಗೆ ಒತ್ತು ಕೊಡದೆ ನಿಮ್ಮ ದೈಹಿಕ ಪರೀಕ್ಷೆ ಏನೋ ಅದಕ್ಕೂ ಕೂಡ ಸಮಾನವಾದ ಏನೋ ಟೈಮನ್ನು ಕೊಟ್ಟು ಅದನ್ನು ಪ್ರತಿದಿನ ನೀವು ಗ್ರೌಂಡ್ಗೆ ಹೋಗಿ ಅದು ರನ್ನಿಂಗ್ ಆಗಲಿ, ಏನೋ long jump, high jump, shot put ಅವು ಏನಿದಾವೆ ಅವನ್ನೆಲ್ಲ ಕೂಡ ಪ್ರಾಕ್ಟೀಸ್ ಮಾಡಿರಿ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟು ಸರ್, ಮೊನ್ನೆ ನಡೆದಿರ್ತಕ್ಕಂಥ ಅದನ್ನು ನಾನು KA exam question paper ಏನು ಮೊನ್ನೆ ಆಯಿತು, ಅದ್ರ ಬಗ್ಗೆ ನಾನು ಸ್ವಲ್ಪ ಏನು ಇನ್ಫಾರ್ಮೇಷನ್ ಕೊಡಬೇಕಿತ್ತು ಕ್ವಶನ್ ಪೇಪರ್ ಬಗ್ಗೆ. ಅದನ್ನು ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತಿಳಿಸ್ತೀನಿ ಅನ್ನೋ ಹೇಳ್ತಾ, ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಆಲ್ the best.